ಸ್ನೇಹಿತರೆ ನಮಸ್ಕಾರ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೂ ಕೂಡ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಹುರುಪು ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಇವತ್ತು ನೋಡ್ತಿರೋ ರೆಸಿಪಿ ಮಳೆಗಾಲದ ಪ್ರಾರಂಭದಲ್ಲೇ ಮಾಡಿರೋದು ಸ್ನೇಹಿತರೆ. ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ಇವಾಗ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. Malenadu ಪ್ರಕೃತಿ ಕೊಡೋ ಕೊಡುಗೆಗಳಲ್ಲಿ Anabe ಕೂಡ ಹೌದು. ಹತ್ತಾರು ಅಣಬೆಗಳನ್ನು ತಿನ್ನಬಹುದು, ಆದರೆ ಕೆಲವು ವಿಷಕಾರಿ ಅಣಬೆಗಳು ಕೂಡ ಇರ್ತವೆ. ಮಲೆನಾಡಿನ ಹೆಚ್ಚಿನವರಿಗಂತೂ ಯಾವ Anabe ತಿನ್ನಬಹುದು, ಯಾವ ತಿನ್ನಬಾರದು ಅನ್ನೋದು ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ಮಳೆ ಬಂದು ಇವಾಗ ಒಳ್ಳೆ ಹದ ಆಗಿರೋದ್ರಿಂದ ಇವತ್ತು ಬೆಳಿಗ್ಗೆ ನ್ಯೂಸ್ ಕೂಡ ಬಂದಿದೆ, ಹೈಗಾ ಮತ್ತು ಬೋಗಿ ಅಣಬೆಗಳು ಕೆಲವು ಜಾಗಗಳಲ್ಲಿ ಎದ್ದಿದಾವಂತ. ಹಾಗಾಗಿ ಬೆಳಗ್ಗೆನೆ Anabe ಹುಡ್ಕೋ ಕಾರ್ಯಕ್ರಮಕ್ಕೆ ನಾವು ಹೊರಟಿದ್ದೀವಿ. ನೀವು ಕೂಡ ನೋಡ್ತಾ ಇರಿ Anabe ಸಿಗುತ್ತೋ ಇಲ್ವೋ ಅಂತ. ಹೈಗ ಮತ್ತು ಬೋಗಿ ಮರಗಳ ದರಿಗೆಲೆಗಳು ಉದುರಿಕೊಳ್ಳುತ್ತು. ಮಳೆ ಪ್ರಾರಂಭದಲ್ಲಿ ಚೆನ್ನಾಗಿ ಹದವಾದ್ರೆ ಮಾತ್ರ ಈ ಅಣಬೆಗಳು ಸಿಗುತ್ತೆ. ಪ್ರಾರಂಭದ ಮಳೆ ಏನಾದರೂ ಏರುಪೇರಾದ್ರೆ ಆ ವರ್ಷ ಅಣಬೆಗಳು ಸಿಗದೇನೂ ಕೂಡ ಇರ್ಬೋದು ಸ್ನೇಹಿತರೆ. ನಮಗೆ ಸ್ವಲ್ಪ ಅಣಬೆಗಳು ಸಿಕ್ಕಿದಾವೆ, ಅದನ್ನ ನಾವು ಮನೆಗೆ ತಂದು Anabe ಪಲ್ಯ ಮಾಡ್ತಾ ಇದ್ದೀವಿ. ನೀವು ಕೂಡ ನೋಡಿ ಸ್ನೇಹಿತರೆ. ಈ ಅಣಬೆಗಳೇನಾದ್ರೂ ಮಗ್ಗು ಜಾಸ್ತಿ ಸಿಕ್ಕಿದ್ರೆ ಕರ್ಕು ಮುರುಕು ಅಂತ ತಿನ್ನೋ ಮಜಾನೇ ಬೇರೆ. ನಾವಿದನ್ನು ನಿಧಾನವಾಗಿ ಮತ್ತು ಚೆನ್ನಾಗಿ ಬಿಸಿನೀರಿನಲ್ಲಿ ತೊಳಿತಾ ಇದ್ದೀವಿ. ಚಿಕ್ಕ ಹುಳುಗಳು ಮತ್ತು ಮರಳು, ಮಣ್ಣು, ದರ್ಗೆಲೆಗಳ ಪುಡಿ ಇದೆಲ್ಲ ಹೋಗುತ್ತೆ. ಅಣಬೆಗಳನ್ನ ಚೆನ್ನಾಗಿ ತೊಳ್ಕೊಂಡಾಗಿದೆ. ಪಲ್ಯ ಮಾಡೋಣ ಸ್ನೇಹಿತರೆ. ಒಂದು ಪಾತ್ರೆನ ಸ್ಟವ್ ಮೇಲಿಟ್ಟು ಈಗ ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀವಿ. ಎಣ್ಣೆ ಕಾದ್ಮೇಲೆ ಪಲಾವೆಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ತಿರ್ಸ್ಕೊಳ್ತಾ ಇದ್ದೀವಿ. ಇವಾಗ ಇದಕ್ಕೆ ಒಂದು ಈರುಳ್ಳಿ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು.
ಈರುಳ್ಳಿ ಬಾಡಿದ ಮೇಲೆ ಒಂದು ಟೊಮೆಟೊ ಹಾಕಿ ಅದು ಕರಗೋವರೆಗೂ ಬಿಡಬೇಕು. ಟೊಮೆಟೊ ಕರಗಿದ ನಂತರ ರುಚಿಗೆ ಬೇಕಾದಷ್ಟು ಉಪ್ಪು, ಅರಿಶಿಣವನ್ನು ಸೇರಿಸ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ತಾ ಇದ್ದೀವಿ. ಈಗ ಮೊದಲೇ ತೊಳೆದಿಟ್ಟ ಅಣಬೆಗಳನ್ನ ಕೂಡ ಹಾಕಿ ನಿಧಾನವಾಗಿ ತಿರುಗಿಸಿ ಮುಚ್ಚಳವನ್ನು ಮುಚ್ಚಿಡ್ತಾ ಇದ್ದೀವಿ. ನಾವು ಇದಕ್ಕೆ ನೀರು ಹಾಕ್ತಾ ಇಲ್ಲ, ಯಾಕಂದ್ರೆ ಅಣಬೆಯಲ್ಲಿ ನೀರಿನ ಅಂಶ ಇರೋದ್ರಿಂದ ಅದೇ ಬಿಟ್ಕೊಳ್ಳುತ್ತೆ. ಇವಾಗ ಇದಕ್ಕೆ ನಾವು ಮಸಾಲ ಪುಡಿಗಳನ್ನ ಸೇರಿಸ್ತಾ ಇದ್ದೀವಿ. ಧನಿಯಾ, ಕಾಳುಮೆಣಸು, ಗರಂ ಮಸಾಲ, ಖಾರದ ಪುಡಿಯನ್ನು ಹಾಕಿ ಸ್ವಲ್ಪ ತಿರ್ಸಿ ಮುಚ್ಚಳವನ್ನು ಹಾಕ್ತಾ ಇದ್ದೀವಿ. ತಳ ಹಿಡಿಬಹುದು ಅಂತ ನಿಧಾನ ಉರಿಯಲ್ಲಿ ಬೇಯಿಸ್ತಾ ಇದ್ದೀವಿ. ಈ Anabe ಅಂತೂ ಅಕ್ಕಿ ರೊಟ್ಟಿ, Malenadu ಕಡುಬು ಜೊತೆ ತಿನ್ನೋಕೆ ಭಾರಿ ಮಜಾ ಇರುತ್ತೆ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿಯಾದ ರುಚಿಕರವಾದ Anabe ಪಲ್ಯ ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Simple Malnadiga YouTube ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.